ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ ಆದ್ದರಿಂದ rayaramahime ಒಂದು ಕಥೆನ ನಿಮಗೆ ತಿಳಿಸೋಣ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನು ವಿಶೇಷವಾಗಿರೋದೊಂದು ವಿಷಯನ ತಿಳಿಸೋಣ ಅಂದ್ಕೊಂಡಿದ್ದೀನಿ ಈ ಕತೆ ಮೂಲಕ. ಅದೇನು ಅಂತಂದರೆ, ಇನ್ನೇನು ಭಾನುವಾರ ಗ್ರಹಣ ಇದೆ. ಗೊತ್ತಿಲ್ಲದೆ ಇದ್ದವರು ಈ ಕಥೆಯನ್ನು ನೀವು ಕೇಳಿದ್ರೆ ಗ್ರಹಣದ ದಿನ ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೆಯದು ಅನ್ನೋದು ನಿಮಗೆ ತಿಳಿಯತ್ತೆ. ಹಾಗಾಗಿ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ ಬನ್ನಿ. ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಒಂದು ಕುಟುಂಬ ಇತ್ತಂತೆ, ಬ್ರಾಹ್ಮಣ ಕುಟುಂಬ. ಆ ವ್ಯಕ್ತಿ ತುಂಬ ರಾಯರನ್ನು ನಂಬ್ತಿದ್ನಂತೆ. ಎಷ್ಟು ಭಕ್ತಿ ಅಂತಂದರೆ ಆ ವ್ಯಕ್ತಿಗೆ ಮಾತ್ರ ಅಲ್ಲ, ಆ ಮನೆಯಲ್ಲಿದ್ದವರೆಲ್ಲರೂ ರಾಯರನ್ನು ತುಂಬ ಭಕ್ತಿ ಮಾಡ್ತಿದ್ರಂತೆ. ಮನೆಯಲ್ಲಿ ಎಷ್ಟು ಕಷ್ಟ ಇದ್ರೂ ಜೀವನ ಅನ್ನೋದು, ಆರ್ಥಿಕ ಸಮಸ್ಯೆ ತುಂಬ ಇತ್ತಂತೆ ಆ ವ್ಯಕ್ತಿಗೆ. ಇಷ್ಟಾದರೂ ಕೂಡ ರಾಯರ ಹತ್ರನೇ ಬೇಡ್ಕೊಳ್ತಾ ಇದ್ದಿತ್ತಂತೆ, ರಾಯರೇ ನನಗೆ ಅನುಗ್ರಹ ಮಾಡಿ, ರಾಯರೇ ನನ್ನನ್ನು ಕಾಪಾಡಿ, ನೀವೇ ನನಗೆಲ್ಲ ಅಂಥೇಳಿ ಬೇಡ್ಕೊಳ್ತಾ ಇದ್ದಿದ್ದಂಥ ಆ ವ್ಯಕ್ತಿ. ಅಷ್ಟು ಭಕ್ತಿ ಅಂತ ಆ ವ್ಯಕ್ತಿಗೆ. ಜೀವನ ತುಂಬ ಕಷ್ಟದಿಂದನೇ ಸಾಕ್ತಿತ್ತಂತೆ. ಯಾಕಂದರೆ ಹೇಳಿದ್ನಲ್ಲ, ಆರ್ಥಿಕ ಸಮಸ್ಯೆ ಸಿಕ್ಕಾಪಟ್ಟೆ ಇತ್ತು. ಆದರೂ ರಾಯರನ್ನು ನಂಬೋದು ಮಾತ್ರ ಬಿಟ್ಟಿರಲಿಲ್ಲ ಆ ವ್ಯಕ್ತಿ, ಅಷ್ಟು ಭಕ್ತಿ ಇತ್ತಂತೆ. ಸರಿ, ಹೀಗೆ ಜೀವನ ಸಾಗ್ತಾ ಇತ್ತು. ಕಷ್ಟನೋ ನಿಷ್ಠೂರನೋ ಬದುಕ್ತಾಯಿದ್ರು. ಒಂದು ತುತ್ತು ಊಟ ಅಂತೂ ಸಿಗ್ತಾಯಿತ್ತು ಆ ವ್ಯಕ್ತಿಗೆ, ಯಾಕೆಂದರೆ ರಾಯರನ್ನು ನಂಬ್ತಿದ್ನಲ್ಲ ಆ ವ್ಯಕ್ತಿ, ಅದಕ್ಕೆ. ಹೀಗೆ ಸಾಕ್ತಿದ್ದಾಗ ಒಂದು ಸತಿ ಚಂದ್ರಗ್ರಹಣ ಬಂತಂತೆ. ತುಂಬ ಕಷ್ಟ ಆಗೋಯ್ತಂತೆ. ಅಂದರೆ ಗ್ರಹಣ ಇದೆ, ಏನು ಮಾಡಬೇಕು ತಿಳಿತಿಲ್ಲ. ಯಾಕೆ ಅಂತಂದರೆ ಗ್ರಹಣದಲ್ಲಿ ಹಿಡಿದ ಸ್ನಾನ ಬಿಟ್ಟು ಸ್ನಾನ ಎಲ್ಲ ಮಾಡಿದ ಮೇಲೆ ದಾನ ಧರ್ಮ ಹವನ ಹೋಮ ಎಲ್ಲ ಮಾಡಬೇಕು. ಹೀಗಿದ್ದಾಗ ದಾನ ಧರ್ಮ ಮಾಡೋಕ್ಕೆ ಅವನಿಗೆ ತಿನ್ನೋಕ್ಕೆ ಕಷ್ಟ ಆಗಿದೆ ಅಂದಾಗ ಇನ್ನು ದಾನ ಮಾಡೋಕ್ಕೆ ಎಲ್ಲಿಂದ ತರ್ತಾನೆ ಅಕ್ಕಿ ಬೇಳೆ ಅನ್ನೋದು? ತುಂಬ ಕಷ್ಟದ ಜೀವನ ಅಲ್ವಾ ಆ ವ್ಯಕ್ತಿದು. ಏನು ಮಾಡಬೇಕು ತಿಳಿಯುತ್ತಿಲ್ಲ. ಆದರೂ ಮನಸ್ಸಿಗೆ ತುಂಬ ಕಷ್ಟ ಆಗ್ತಿದೆ, ಏನು ಮಾಡಬೇಕು ತಿಳಿತಿಲ್ಲ. ಗಂಡ ಹೆಂಡತಿ ಇಬ್ಬರು ಮಾತಾಡ್ಕೊಂಡ್ರಂತೆ, ಈಗಂತೂ ಹೋಗಿ ನದಿ ದಡದಲ್ಲಿ ಹಿಡಿದ ಸ್ನಾನ ಮಾಡೋಣ, ಆಮೇಲೆ ಬಿಟ್ಟು ಸ್ನಾನ ಮಾಡ್ಕೊಂಡು ಬರೋಣ, ರಾಯರಿದ್ದಾರೆ ನಮಗೆ, ಅವರೇ ಏನಾದರೂ ದಾರಿ ತೋರಿಸ್ತಾರೆ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡ್ರಂತೆ. ಗಂಡ ಹೆಂಡತಿ ಇಬ್ಬರು ಮಾತಾಡಿಕೊಂಡು ಗ್ರಹಣ ಹಿಡಿಯೋಕ್ಕೆ ಇನ್ನೊಂದು 5-10 ನಿಮಿಷ ಇದೆ ಅನ್ನೋ ಸಮಯಕ್ಕೇ ನದಿ ಇರೋ ಒಂದು ಜಾಗಕ್ಕೆ ಹೋಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಏನು ಅನ್ನಿಸ್ತಾ ಅನ್ನೋ ಗಂಡ ಹೆಂಡತಿಗೆ, ರಾಯರೇ ನಾವು ಗ್ರಹಣ ಇದೆ ಈಗ, ಆದರೆ ನಾವೇನಾದರೂ ದಾನ ಅನ್ನೋದು ಮಾಡಲೇಬೇಕು, ಏನು ಮಾಡಬೇಕು ತಿಳಿತಿಲ್ಲ. ದಾನ ಯಾಕೆ ಮಾಡ್ತಾರೆ ಅನ್ನೋದು ನಿನಗೆ ಗೊತ್ತಿದೆ. ಯಾಕೆ ಅಂದರೆ ನಾವು ಮಾಡಿರೋ ಪಾಪಗಳು ಕಳ್ಕೊಳ್ಬೇಕು ಅಂತಂದರೆ ದಾನ ಧರ್ಮ ಅನ್ನೋದು ಬೇರೆ ಸಮಯದಲ್ಲಿ ನಾವು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆಗಲಿ ಗ್ರಹಣದ ಸಮಯದಲ್ಲಿ ಕೊಡಲೇಬೇಕು.
ಅಂದರೆ ಗ್ರಹಣ ಬಿಟ್ಟ ಮೇಲೆ ಏನು ಮಾಡಬೇಕು ತಿಳಿತಿಲ್ಲ, ನಮಗೆ ಕಷ್ಟ ಆಗಿದೆ, ತಿನ್ನೋಕ್ಕೆ ಉಣ್ಣೋಕ್ಕಿಲ್ಲ, ನಿನಗೆ ಗೊತ್ತೇ ಇದೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು. ಹೀಗಿದ್ದಾಗ ಏನು ಮಾಡಬೇಕು ತಿಳಿತಿಲ್ಲಪ್ಪ ರಾಯರೇ, ಹೇಗಾದರೂ ದಾರಿ ತೋರಿಸಿ, ನಮಗೆ ದಾನ ಕೊಡೋಕ್ಕೆ ಅಂತ ಏನಾದರೂ ಒಂದು ದಾರಿ ತೋರಿಸಿ, ಒಟ್ಟಲ್ಲಿ ಒಂದಿಬ್ರಿಗಾದರೂ ದಾನ ಕೊಡಬೇಕು ಅಂಥೇಳಿ ಆ ವ್ಯಕ್ತಿ ಅಂದರೆ ಗಂಡ ಹೆಂಡತಿ ಇಬ್ಬರು ಬೇಡ್ಕೊಳ್ತಾರಂತೆ. ನಿಂತಿದ್ದ ಜಾಗದಲ್ಲೇ ಬೇಡ್ಕೊಂಡು ಸ್ನಾನ ಮಾಡ್ತಾರಂತೆ. ಹಿಡಿದು ಸ್ನಾನ ಬಿಟ್ಟು ಸ್ನಾನ ಮಾಡಿ, ಹಿಡಿದು ಸ್ನಾನ ಮಾಡಿ ಫಸ್ಟ್ ಏನು ಮಾಡ್ತಾರೆ ಅಂದರೆ, ಅವರು ಫಸ್ಟು ದೇವ್ರ ಸ್ತೋತ್ರಗಳೆಲ್ಲ ಹೇಳ್ಕೊಂಡು ಆಮೇಲೆ ರಾಯರದು ಜಾಸ್ತಿ ಮಾಡೋದ್ನಂತ ಆ ವ್ಯಕ್ತಿ. ಯಾಕೆ ಅಂತಂದರೆ ಆ ವ್ಯಕ್ತಿಗೆ ಗೊತ್ತು, ಭಗವಂತನ ಸ್ತೋತ್ರ ಮಾಡೋದಕ್ಕಿಂತ ಹೆಚ್ಚಾಗಿ, ಅಂದರೆ ಭಗವಂತನ ಸ್ತೋತ್ರ ಮಾಡ್ಕೊಳ್ಬೇಕು, ಆದರೆ rayaru ಒಲಿದ್ರೆ ಭಗವಂತ ಆಟೋಮೆಟಿಕ್ಕಾಗಿ ಒಲ್ದೇ ಒಲಿತಾನೆ ಅನ್ನೋದು ಗೊತ್ತು. ಭಗವಂತನ ಒಲಿಸ್ಕೊಳ್ಳೋದು ತುಂಬ ಕಷ್ಟ, ಆದರೆ rayaru ಕರುಣಾಮೂರ್ತಿಗಳವರು, ಅವ್ರು ತುಂಬ ಬೇಗ ಒಲಿದು ಬಿಡ್ತಾರೆ ಅಂತ ಹೇಳಿ ರಾಯರ ಅಷ್ಟೋತ್ತರ ನಾಮ ಇದು ಏನೇನಿದೆ ರಾಯರ ಶ್ಲೋಕಗಳು ಎಲ್ಲ ಹಾಡು ಎಲ್ಲ ಹೇಳ್ಕೊಂಡ್ರಂತೆ ಗಂಡ ಹೆಂಡತಿ ಇಬ್ಬರು ಹೇಳ್ಕೊಂಡು ಆಮೇಲೆ ಬಿಟ್ಟು ಸ್ನಾನನೂ ಮಾಡಿ ಮನೆಗೆ ಬರ್ತಾರಂತೆ. ಬಂದ ಮೇಲೆ ಮನೆ ಒಳಗೆ ಹೋದರೆ ಒಂದು ಪಾಸಿಟಿವ್ ಎನರ್ಜಿ ಇತ್ತಂತೆ. ಅವನಿಗೂ ಏನೋ ಹುಮ್ಮಸ್ಸು ಇತ್ತಂತೆ. ಮನೆಗೆ ಬಂದ ತಕ್ಷಣ ಏನೋ ಒಂದು ಗೊತ್ತಿಲ್ಲದೆ ಇರೋ ಒಂದು ಉತ್ಸಾಹ ಕಾಣ್ತಿತ್ತಂತೆ, ಅನ್ನಿಸ್ತಂತೆ ಆ ವ್ಯಕ್ತಿಗೆ, ನನ್ನಲ್ಲೇನೋ ಉತ್ಸಾಹ ಇದ್ದ ಹಾಗಿದೆ, ಏನು ಅನ್ನೋದು ಅರ್ಥ ಆಗ್ತಿಲ್ವಲ್ಲ, ಏನಿದು ಚೇಂಜ್ ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಳ್ತಿದ್ರಂತೆ ಆ ವ್ಯಕ್ತಿ. ಹಾಗೆ ಅಂದ್ಕೊಳ್ತಿದ್ದ ಹಾಗೆ ಹೆಂಡತಿ ಅಡುಗೆ ಮಾಡಬೇಕಲ್ಲ, ಗ್ರಹಣ ಬಿಟ್ಟಿದೆ, ಅಡುಗೆ ಮನೆಗೆ ಹೋಗಿ ದೊಡ್ಡ ಪಾತ್ರೆ ನಾನೆಲ್ಲ ಅಟ್ಟದ ಮೇಲೆ ಇಟ್ಟಿದ್ದೆ, ಇದೇನಿದು ಕೆಳಗಡೆ ದೊಡ್ಡ ದೊಡ್ಡ ಪಾತ್ರೆಗಳಿದೆಯಲ್ಲ ಏನಿದು ಅಂತ ತೆಗೆದು ನೋಡ್ತಾರಂತೆ. ಆ ಪಾತ್ರೆನ ತಟ್ಟೆ ಮುಚ್ಚಿತ್ತಂತೆ. ನೋಡಿದ್ರೆ ಅಕ್ಕಿ, ಬೇಳೆ, ತುಪ್ಪ, ಮನೆಗೆ ಏನೇನು ಬೇಕು ಸಾಮಾನುಗಳು ದಾನ ಕೊಡೋಕ್ಕೆ ಅಂತ ಏನೇನು ಇರುತ್ತೆ, ತುಪ್ಪ ಅದು ಇದು ಒಟ್ಟಲ್ಲಿ ಸಾಮಗ್ರಿಗಳು ಎಲ್ಲ ತುಂಬಿತ್ತಂತೆ. ಒಂದು 5-6 ಪಾತ್ರೆಗಳಿತ್ತಂತೆ, ಪ್ರತಿಯೊಂದು ಆದರೂ ತುಂಬ ಇತ್ತಂತೆ. ಆಶ್ಚರ್ಯ ಆಗತ್ತಂತೆ ಆ ವ್ಯಕ್ತಿಗೆ, ರಾಯರ ಅನುಗ್ರಹ ಎಷ್ಟಿದೆ ನಮ್ಮ ಮೇಲೆ ನೋಡು, ಅದಕ್ಕೆ rayaru ನಂಬಬೇಕು ಅಂಥೇಳಿ. ಅಂದರೆ ಫಸ್ಟು ಹೆಂಡತಿ ನೋಡಿ ಖುಷಿಯಾಗಿ ಫಸ್ಟ್ ಗಂಡನ ಕರೀತಾಳಂತ ಆ ಹೆಂಡತಿ. ಹೇಳೋದು ಮರ್ತಿದ್ದೆ, ಸಾರಿ. ಗಂಡನ ಕರೆದು, ನೋಡ್ರಿ ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು, ಸಕ್ಕರೆ, ತುಪ್ಪ ಪ್ರತಿಯೊಂದು ಸಾಮಾನುಗಳು ಇದೆಯಲ್ರಿ ಇಲ್ಲಿ ಅಂತಂದ ತಕ್ಷಣ ಇಬ್ಬರು ಗಂಡ ಹೆಂಡತಿ, ರಾಯರ ಅನುಗ್ರಹ ಇದು, ರಾಯರೇ ನಮಗೆ ಈ ಮನೆಗೇನೇನು ತಲುಪಿಸ್ಬೇಕೋ ತಲುಪಿಸಿದ್ದಾರೆ, ಹೇಗೆ ತಲುಪಿಸಿದ್ದಾರೆ, ಅವರೇ ತಂದಿಟ್ರು ಏನೂ ಗೊತ್ತಿಲ್ಲ ಆಗಲಿ, ಒಟ್ಟಲ್ಲಂತೂ ನಾವು ರಾಯರನ್ನು ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋದು ಇದಕ್ಕೆ ನೋಡು.
ನಾವು ರಾಯರನ್ನ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಕೂಡ ಒಲಿತಾನೆ. ನೋಡು, ಚಂದ್ರಗ್ರಹಣದ ದಿನ ನಾವು ಬೇಜಾರು ಮಾಡ್ಕೊಂಡ್ವಿ, ದಾನ ಕೊಡೋಕ್ಕಾಗಲ್ವೇನೋ, ಏನು ಮಾಡೋದು ಅಂಥೇಳಿ ರಾಯರ ಮೇಲೆ ಭಾರ ಹಾಕ್ಬಿಟ್ವಿ, ಭಗವಂತ ಎಲ್ಲ ಒದಗಿಸ್ಕೊಟ್ಟ ನೋಡು ಅಂಥೇಳಿ ಇಬ್ಬರು ಗಂಡ ಹೆಂಡತಿ ಖುಷಿಪಟ್ಟು ಆಮೇಲೆ ಹವನ ಹೋಮ ಎಲ್ಲ ಮಾಡಿದ್ರಂತೆ. ಮನೇಲಿ ಏನೇನು ಮಾಡಬೇಕೆಲ್ಲ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡಿ ರಾಯರಿಗೂ ನಮಸ್ಕಾರ ಹಾಕಿ ಕೃತಜ್ಞತೆಯಿಂದ ನಮಸ್ಕಾರ ಹಾಕಿ ಆಮೇಲೆ ದಾನ ಏನೇನು ಕೊಡಬೇಕು ಸರಿಯಾಗಿರೋರಿಗೆ ನೋಡಿ ಕೊಟ್ಟು ಆಮೇಲೆ ಮಠಕ್ಕೆ ಕೂಡ ದಾನ ಕೊಡ್ತಾರಂತೆ. ಅಷ್ಟು ಸಾಮಾನುಗಳಿತ್ತಂತೆ ಅವ್ರ ಮನೆಯಲ್ಲಿ, ರಾಯರ ಅನುಗ್ರಹದಿಂದ ಅಷ್ಟೊಂದು ಸಾಮಾನುಗಳು ಯಾರೋ ತಂದಿಟ್ಟಿದ್ದಾರೆ. ಯಾರು ತಂದಿಟ್ರೋ ಅಥವಾ ರಾಯರೇ ತಂದಿಟ್ರೋ, ಒಟ್ಟಲ್ಲಂತೂ ಇದೊಂದು ಆಶ್ಚರ್ಯವಾದ ಒಂದು ಸಂಗತಿ ನೋಡಿ. ರಾಯರ ಅನುಗ್ರಹ ಅಂದರೆ ಹೀಗಿರುತ್ತೆ ಅಷ್ಟೆ. ಏನಂತೀರಾ? ನಾನು ನಿಮ್ಗೆ ಹೇಳೋದು ಅದೇನೆ, ಭಾನುವಾರ ಗ್ರಹಣ ಇದೆ, 9:30 9:45ಗಿದೆ ಅಂದ್ಕೊಂಡಿದ್ದೀನಿ. ಟೈಮ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ರಾತ್ರಿ 9 ಗಂಟೆ ಮೇಲೆ ಅನ್ನೋದಷ್ಟೇ ನನಗೆ ಗೊತ್ತಿರೋದು. ಹಿಡಿದು ಸ್ನಾನ ಮಾಡಿ ಆಮೇಲೆ ದೇವ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ನಿಮಗಾಗಿದ್ದ ನಿಮಗೆ ಎಷ್ಟು ಬರುತ್ತೋ ಅಷ್ಟು ದೇವ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಆಮೇಲೆ ಯೂಟ್ಯೂಬ್ನಲ್ಲಿ ನೀವು ಯಾವ ಸ್ತೋತ್ರಗಳನ್ನ ಹುಡ್ಕಿದ್ರು, ಯಾವುದೇ ಒಂದು ಹಾಡುಗಳು ಹುಡ್ಕಿದ್ರು ದೇವ್ರ ಹಾಡುಗಳು ಸಿಕ್ಕೇ ಸಿಗತ್ತೆ ನಿಮಗೆ. ಅವ್ರ ಸರಿ ಸಮಕ್ಕೂ ನೀವು ಹೇಳ್ಬೋದು, ಇಲ್ಲ ಕೇಳಾದರೂ ಕೇಳಿರಿ. ಹಾಡು ಹೇಳೋದು ಇಲ್ಲ ಪ್ರವಚನ ಕೇಳೋದು ಮಾಡಿ, ಪುಣ್ಯ ಬರುತ್ತೆ. ಆಮೇಲೆ ಗ್ರಹಣ ಮೋಸ್ಟ್ಲಿ 1:45 2ಕ್ಕೆ ಬಿಡುತ್ತೆ ಅಂದ್ಕೊಂಡಿದ್ದೀನಿ, ಅದು ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ. ಬಿಟ್ಟ ಮೇಲೆ ಸ್ನಾನ ಆದರೆ ಮಾಡಿ, ಅದು ನಿಮ್ಮಿಷ್ಟ. ನಾನು ಅದು ನನ್ನನ್ನು ಕೇಳೋದಾದರೆ ಖಂಡಿತ ಸ್ನಾನ ಮಾಡಲೇಬೇಕು ಅಂತಲೇ ನಾನು ಹೇಳೋದು. ಆದರೆ ಮಾಡಿ, ಮಾಡಿದ ಮೇಲೆ ಮಾರನೇ ದಿನ ರಾಯರ ಮಠಕ್ಕೆ ಹೋಗೋದು, ಅಲ್ಲಿ ಪೂಜೆ ಮಾಡೋರಿಗೆ ದಕ್ಷಿಣೆ ಕೊಡೋದು, ಈ ಥರ ನಿಮ್ಮ ಕೈಲಾಗಿದ್ದು ನಿಮ್ಗೇನು ತೋಚತ್ತೋ ಆ ದಕ್ಷಿಣೆ ಅವ್ರಿಗೂ ಕೊಟ್ಟು ಅಕ್ಕಿ ಬೇಳೆ ಅನ್ನೋದು ದಾನ ಮಾಡಿ, ನಿಮಗೂ ತುಂಬ ಒಳ್ಳೆಯದಾಗತ್ತೆ. ಅದರಲ್ಲೂ ಈಗ ಕೆಲವ್ರಿಗೆ ಏನಾದರೂ ಟೈಮ್ ಸರಿಗಿಲ್ಲ, ಗ್ರಹಣದ ಸಮಯ ಯಾರ್ಯಾರಿಗೆ ಸರಿ ಇಲ್ಲ ಅಂತಾರೋ ಅವರಂತೂ ಖಚಿತವಾಗಿ ದಾನ ಮಾಡಲೇಬೇಕು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಿಮಗೆ ಇರೋ ಒಂದು ಗ್ರಹಚಾರ ಅಂದರೆ ಸಮಯ ಸರಿ ಇಲ್ಲ ಅಂತಂದಾಗ ದಾನ ಕೊಟ್ಟರೆ ನಿಮ್ಮ ಒಂದು ಗ್ರಹಚಾರ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗತ್ತೆ. ಅದರಿಂದ ದಾನ ಮಾಡಬೇಕು ಅಂತ ಹೇಳೋದಷ್ಟೆ. ಮಾಡಿರಿ, ನಿಮಗೂ ಒಳ್ಳೆಯದಾಗತ್ತೆ. ಈ ಮಾತು ಅನ್ನೋದು ನಮ್ಮ ತಂದೆ ತಾಯಿ ಹೇಳ್ತಿದ್ರು, ನಿಮಗೂ ಗೊತ್ತಾಗಲಿ ಅನ್ನೋ ವಿಷಯಕ್ಕೋಸ್ಕರ ನಾನು ಇದನ್ನು ಪ್ರತ್ಯೇಕವಾಗಿ ಹೇಳ್ತಿದ್ದೀನಿ ನಿಮಗೆಲ್ಲ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.